ಮಾನವನ ಮೂಲ ಅಗತ್ಯಗಳಲ್ಲಿ ನೀರು ಅತ್ಯಂತ ಪ್ರಮುಖವಾದ ವಸ್ತು. ಅಷ್ಟೇ ಏಕೆ, ಸೃಷ್ಟಿಯ ಸಮಸ್ತ ಜೀವರಾಶಿಯ ಉಳಿವಿಗೂ ನೀರು ಮೂಲಾಧಾರ. ನಮ್ಮ ಬದುಕು ನೀರಿಲ್ಲದೆ ಅರೆಘಳಿಗೆಯೂ ಸಾಗದು. ಕೃಷಿ, ಕೈಗಾರಿಕೆ, ವಿಜ್ಞಾನ, ತಂತ್ರಜ್ಞಾನ ಹೀಗೆ ಪ್ರಗತಿಯ ಯಾವುದೇ ಚಟುವಟಿಕೆಗೆ ಚಾಲನೆ ನೀಡುವ ಜೀವಶಕ್ತಿ ನೀರು. ಭೂಮಿಯ ಮೇಲಿನ ಎಲ್ಲಾ ನೀರಿನ ಆಶ್ರಯಗಳಿಗೂ ವರುಣನ ಕೃಪೆ ಬೇಕು. ಜಲಸಂಪನ್ಮೂಲದ ದೃಷ್ಟಿಯಿಂದ ಕರ್ನಾಟಕ ಅದೃಷ್ಟಶಾಲಿ ರಾಜ್ಯ. ಮಳೆಗಾಲದಲ್ಲಿ ತುಂಬಿ ಹರಿಯುವ ನದಿ ನದಗಳು, ತೊರೆ ಹಳ್ಳ ಜಲಪಾತಗಳು ನಮ್ಮ ರಾಜ್ಯದ ಜಲಸಂಪತ್ತಿನ ಅಮೂಲ್ಯ ಆಗರಗಳು. ಈ ಅಪಾರ ಜಲರಾಶಿಯನ್ನು ಭರವಸೆಯ ಬೇಸಾಯಕ್ಕಾಗಿ, ಶಾಶ್ವತ ನೀರಾವರಿ ಸೌಲಭ್ಯಕ್ಕಾಗಿ ಹಿಡಿದಿಡುವ ಕಾರ್ಯವನ್ನು ಸ್ವಾತಂತ್ರ್ಯ ಪೂರ್ವದಲ್ಲೇ ಕೈಗೊಂಡ ಕೀರ್ತಿ ನಮ್ಮ ರಾಜ್ಯದ್ದು. ಮಳೆಗಾಲದಲ್ಲಿ ವ್ಯರ್ಥವಾಗಿ ಹರಿದು ಹೋಗುವ ಅಮೂಲ್ಯ ಜಲಸಂಪತ್ತನ್ನು ಮಾನವನ ಒಳಿತಿಗಾಗಿ ಕೂಡಿಟ್ಟು ಬಳಸುವ ದೂರದೃಷ್ಟಿಯ ಚಿಂತನೆಯ ಫಲ ನಮ್ಮ ಬೃಹತ್ ನೀರಾವರಿ ಯೋಜನೆಗಳು.
ನವಮೈಸೂರು ನಿರ್ಮಾಪಕ ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದರ್ಶಿತ್ವದ ಫಲವಾಗಿ ಶ್ರೀರಂಗಪಟ್ಟಣ ತಾಲ್ಲೂಕಿನ ಕನ್ನಂಬಾಡಿಯ ಬಳಿ ಕಾವೇರಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಕೃಷ್ಣರಾಜಸಾಗರ ಅಣೆಕಟ್ಟೆ ನಮ್ಮ ರಾಜ್ಯದ ಪ್ರಥಮ ನೀರಾವರಿ ಯೋಜನೆ, ಕರ್ನಾಟಕದ ಹೆಮ್ಮೆಯ ಸಾಧನೆ. ಆ ಕಾಲಕ್ಕೆ ಅದೊಂದು ದೊಡ್ಡ ಕೆಲಸ. ಸ್ವಯಂಚಾಲಿತ ನೀರ್ಬಾಗಿಲುಗಳನ್ನು ಅಳವಡಿಸಿರುವುದು ಈ ನೀರಾವರಿ ಅಣೆಕಟ್ಟೆಯ ಒಂದು ವಿಶೇಷ. ಮೈಸೂರು ಮತ್ತು ಮಂಡ್ಯ ಜಿಲ್ಲೆಗಳ ಸುಮಾರು ಎರಡು ಲಕ್ಷ ಎಕರೆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ. ನಾಲೆಯ ಮಾರ್ಗದಲ್ಲಿರುವ ಹಲವಾರು ಹಳ್ಳಿಗಳ ಜನಜಾನುವಾರುಗಳಿಗೆ ನೀರಿನ ಆಸರೆ. ಈಗ ಅನುಷ್ಠಾನದಲ್ಲಿರುವ ಎರಡು ನೂರು ಕೋಟಿ ರೂಪಾಯಿ ವೆಚ್ಚದ ನಾಲೆಗಳ ನವೀಕರಣ ಯೋಜನೆಯಿಂದ ಯೋಜನಾ ಪ್ರದೇಶ ವ್ಯಾಪ್ತಿಯ ಕಟ್ಟಕಡೆಯ ಜಮೀನುಗಳಿಗೂ ನೀರಾವರಿ ಸೌಲಭ್ಯದ ಭರವಸೆ. ಕೃಷ್ಣರಾಜಸಾಗರ ಅಣೆಕಟ್ಟೆಗೆ ಹೊಂದಿಕೊಂಡಂತೆ ಇರುವ ಬೃಂದಾವನ ತೋಟ ವಿಶ್ವವಿಖ್ಯಾತ. ನೀರು ಬೆಳಕನ್ನು ಚಿಮ್ಮುವ ಇಲ್ಲಿನ ಸಂಗೀತ ಕಾರಂಜಿ ಒಂದು ರಮ್ಯ ವಿಸ್ಮಯ. ಈ ಆವರಣದಲ್ಲಿ ಸುಳಿದಾಡುವುದು ಸ್ವರ್ಗಸದೃಶ ಅನುಭವ. ಕೃಷ್ಣರಾಜಸಾಗರದ ಎಡದಂಡೆ ಕಾಲುವೆ, ಇದನ್ನು ವಿಶ್ವೇಶ್ವರಯ್ಯ ನಾಲೆ ಎಂದೂ ಕರೆಯುತ್ತಾರೆ. ಮೂಲದಲ್ಲಿ ಈ ಕಾಲುವೆಯಿಂದ ಸಾವಿರಾರು ಎಕರೆ ಪ್ರದೇಶಕ್ಕೆ ನೀರಾವರಿಯಾಗುತ್ತಿತ್ತು. ನೀರಿನ ಬೇಡಿಕೆಯ ಹೆಚ್ಚಿನ ಭೂಮಿಗೆ ಆದ್ಯತೆ, ಕವಲು ನಾಲೆಗಳ ನಿರ್ಮಾಣ ಇತ್ಯಾದಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ಈಗ ಲಕ್ಷಾಂತರ ಎಕರೆ ಪ್ರದೇಶಕ್ಕೆ ವಿಶ್ವೇಶ್ವರಯ್ಯ ನಾಲೆಯಿಂದ ನೀರುಣಿಸಲಾಗುತ್ತಿದೆ. ಕಾವೇರಿಯ ಕರುಣೆಯಿಂದ ಈ ನೆಲ ಈಗ ವರ್ಷಕ್ಕೆ ಎರಡು ಬೆಳೆ ಕೊಡುವ ಸಂಪದ್ಭರಿತ ಭೂಮಿ. ಕಾವೇರಿಯ ಉಪನದಿಗೆ ಹೆಗ್ಗಡದೇವನಕೋಟೆ ತಾಲ್ಲೂಕಿನ ಬೀಚನಹಳ್ಳಿ ಮತ್ತು ಬಿದರಹಳ್ಳಿಯ ಬಳಿ ನಿರ್ಮಿಸಿರುವ ಕಬಿನಿ ಜಲಾಶಯ. ಈ ಅಣೆಕಟ್ಟೆಯ ಎಡದಂಡೆ ಮತ್ತು ಬಲದಂಡೆ ಕಾಲುವೆಗಳಿಂದ ಕ್ರಮವಾಗಿ ಸಾವಿರದ ಇನ್ನೂರ ಹದಿನಾಲ್ಕು ಮತ್ತು ನಲವತ್ನಾಲ್ಕು ಸಾವಿರದ ಐನೂರ ಹದಿನಾರು ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯದ ವಿಸ್ತರಣೆಯಾಗಿದೆ. ಕಬಿನಿ ಜಲಾಶಯದ ನೀರಿನ ಸೌಲಭ್ಯದಿಂದ ವೈವಿಧ್ಯಪೂರ್ಣ ಹಣದ ಬೆಳೆಗಳ ಬೇಸಾಯ ಸಾಧ್ಯವಾಗಿದೆ. ನೀರಿನ ಸೌಲಭ್ಯವಿದ್ದ ಕಡೆ ನೆಮ್ಮದಿಯ ಬದುಕು ನೆಲೆಗೊಳ್ಳುತ್ತದೆ.
ಕಾವೇರಿಯ ಮತ್ತೊಂದು ಉಪನದಿ ಹಾರಂಗಿಗೆ ಕೊಡಗಿನ ಸೋಮವಾರಪೇಟೆಯ ಹುದುಗೂರು ಬಳಿ ನಿರ್ಮಿಸಿರುವ ಹಾರಂಗಿ ಜಲಾಶಯ. ಈ ಜಲಾಶಯದ ಎಡದಂಡೆ ಮತ್ತು ಬಲದಂಡೆ ಕಾಲುವೆಗಳಿಂದ ಕ್ರಮವಾಗಿ ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಹೆಕ್ಟೇರ್ ಮತ್ತು ನಲವತ್ತೊಂದು ಸಾವಿರದ ಆರುನೂರ ಅರವತ್ನಾಲ್ಕು ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯದ ವಿಸ್ತರಣೆ. ಕೃಷಿ ಕ್ಷೇತ್ರದಲ್ಲಿ ಹೊಸ ಭರವಸೆ ಮೂಡಿಸುವ ಈ ವಿಸ್ತರಣೆಯು ಹಸಿರು ಕ್ರಾಂತಿಗೆ ವಿಶಿಷ್ಟ ಕೊಡುಗೆ. ಹಾಸನ ಜಿಲ್ಲೆಯ ಗೊರೂರು ಬಳಿ ಹೇಮಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಹೇಮಾವತಿ ಜಲಾಶಯ. ಹೇಮಾವತಿ ಜಲಾಶಯದ ಎಡದಂಡೆ ಮತ್ತು ಬಲದಂಡೆ ನಾಲೆಗಳಿಂದ ಒಟ್ಟು ಹನ್ನೊಂದು ಸಾವಿರದ ಮುನ್ನೂರ ತೊಂಬತ್ತಾರು ಹೆಕ್ಟೇರ್ ಭೂಪ್ರದೇಶಕ್ಕೆ ನೀರಾವರಿ ಅವಕಾಶ. ಏತ ನೀರಾವರಿ ಯೋಜನೆಯಿಂದ ಹದಿನೆಂಟು ಸಾವಿರದ ಐನೂರ ಹದಿನೇಳು ಹೆಕ್ಟೇರ್ ಭೂಮಿ ನೀರಾವರಿ ಸೌಲಭ್ಯವನ್ನು ಪಡೆಯುತ್ತಿದೆ. ಹೇಮಾವತಿ ಜಲಾಶಯದ ನೀರಿನ ಆಸರೆಯಿಂದ ಹಾಸನ, ಮಂಡ್ಯ, ಮೈಸೂರು, ತುಮಕೂರು ಮತ್ತು ಕೊಡಗು ಜಿಲ್ಲೆಗಳ ರೈತ ಸಮುದಾಯದ ಕೃಷಿ ಬದುಕಿನಲ್ಲಿ ಹೊಸ ಆಶಾಕಿರಣ ಮೂಡಿದೆ. ಈ ಯೋಜನೆಯಡಿ ಐದು ಏತ ನೀರಾವರಿ ಯೋಜನೆಗಳ ಮೂಲಕ ಹದಿನೆಂಟು ಸಾವಿರ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ವಿಸ್ತರಿಸಲಾಗುವುದು. ಹೇಮಾವತಿ ಯೋಜನೆಯಿಂದ ಕೃಷಿಗೆ ನೀರೊದಗಿಸುವುದರ ಜೊತೆಗೆ ಕುಡಿಯುವ ನೀರು ಪೂರೈಕೆ ಕಾರ್ಯವನ್ನು ಕೈಗೊಳ್ಳಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ಗಾಜನೂರು ಬಳಿ ನಿರ್ಮಿಸಿರುವ ತುಂಗಾ ಅಣೆಕಟ್ಟೆ. ಈ ಜಲಾಶಯದಿಂದ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ, ಹೊನ್ನಾಳಿ, ಚಿತ್ರದುರ್ಗ ಜಿಲ್ಲೆಯ ಹರಿಹರ, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು, ಹಿರೇಕೆರೂರು ಮತ್ತು ಹಾನಗಲ್ ತಾಲೂಕುಗಳ ಒಂಬತ್ತೂವರೆ ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯ ದೊರೆತಿದೆ.
ಆಧುನಿಕ ಬೇಸಾಯದಲ್ಲಿ ಆಸಕ್ತ ರೈತ ಸಮುದಾಯಕ್ಕೆ ಈ ನೀರಾವರಿ ವಿಸ್ತರಣೆಯಿಂದ ಹೊಸ ಉತ್ಸಾಹ ತುಂಬಿ ಬಂದಿದೆ. ಕೃಷ್ಣಾ ನದಿಯ ಉಪನದಿ ಮಲಪ್ರಭೆಗೆ ಬೆಳಗಾಂ ಜಿಲ್ಲೆಯ ಸವದತ್ತಿ ಬಳಿಯ ಮನೋಳಿಯಲ್ಲಿ ನಿರ್ಮಿಸಿರುವ ಮಲಪ್ರಭಾ ಜಲಾಶಯ. ಈ ಜಲಾಶಯದ ಬಲ ಮತ್ತು ಎಡದಂಡೆ ಕಾಲುವೆಗಳಿಂದ ಬೆಳಗಾಂ, ಬಿಜಾಪುರ ಮತ್ತು ಧಾರವಾಡ ಜಿಲ್ಲೆಗಳ ಎರಡು ಲಕ್ಷದ ಹದಿನೆಂಟು ಸಾವಿರದ ನೂರ ತೊಂಬತ್ತು ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯ ಲಭಿಸಿದೆ. ಬೇಸಾಯದ ಬದುಕಿನಲ್ಲಿ ಹೊಸ ಭರವಸೆಯನ್ನು ಮೂಡಿಸಿರುವ ಮಲಪ್ರಭೆ ರೈತ ಸಮುದಾಯದಲ್ಲಿ ವಿಶಿಷ್ಟ ಪ್ರಭೆಯನ್ನೇ ಸೂಸಿದ್ದಾಳೆ. ಬೆಳಗಾಂ ಜಿಲ್ಲೆಯ ಹುಕ್ಕೇರಿ ತಾಲ್ಲೂಕಿನ ಹಿಡಕಲ್ನಲ್ಲಿ ಕೃಷ್ಣಾ ನದಿಯ ಉಪನದಿ ಘಟಪ್ರಭೆಗೆ ನಿರ್ಮಿಸಿರುವ ಘಟಪ್ರಭಾ ಅಣೆಕಟ್ಟೆ. ಬೆಳಗಾಂ ಮತ್ತು ಬಿಜಾಪುರ ಜಿಲ್ಲೆಯ ಕೃಷಿ ಕಾರ್ಯಕ್ಕೆ ಹೊಸ ಚೇತನ. ಈ ಯೋಜನೆಯ ಮೊದಲ ಮತ್ತು ಎರಡನೇ ಹಂತದ ಕೆಲಸ ಮುಗಿದಿದ್ದು ಸುಮಾರು ಒಂದೂವರೆ ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ದೊರೆತಿದೆ. ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲ್ಲೂಕಿನ ಮಲ್ಲಾಪುರದ ಬಳಿ ಕೃಷ್ಣಾ ನದಿಯ ಉಪನದಿ ತುಂಗಭದ್ರೆಗೆ ನಿರ್ಮಿಸಿರುವ ತುಂಗಭದ್ರಾ ಜಲಾಶಯ. ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆಗಳ ಮೂರು ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೈದು ಹೆಕ್ಟೇರ್ ಪ್ರದೇಶಕ್ಕೆ ನೀರುಣಿಸುವ ಈ ಜಲಾಶಯ ರಾಜ್ಯದ ಕೃಷಿ ಕ್ಷೇತ್ರದ ಪ್ರಗತಿಗೆ ವಿಶಿಷ್ಟ ಕೊಡುಗೆ.
ನೀರಾವರಿ ಯೋಜನೆಗಳ ಅನುಷ್ಠಾನದಿಂದ ಮುಳುಗಡೆಯಾದ ಪ್ರದೇಶದ ಜನರಿಗೆ ಪುನರ್ವಸತಿ ಕಲ್ಪಿಸುವ ಕಡೆಗೆ ಸರ್ಕಾರ ವಿಶೇಷ ಗಮನ ಹರಿಸಿದೆ. ಮನೆ ಮಠ, ಆಸ್ತಿಪಾಸ್ತಿ ಎಲ್ಲಕ್ಕಿಂತ ಹೆಚ್ಚಾಗಿ ತಲೆತಲಾಂತರಗಳಿಂದ ಬಾಳಿ ಬದುಕಿದ ನೆಲದಿಂದ ದೂರವಾದ ಜನರ ಸಂಕಟವನ್ನು ಪರಿಹರಿಸುವ ಮಾನವೀಯ ಕಾರ್ಯಕ್ಕೆ ಆದ್ಯತೆ ನೀಡಲಾಗಿದೆ. ಮುಳುಗಡೆಯಾದ ಪ್ರದೇಶಗಳ ಜನರಿಗೆ ರಸ್ತೆ, ಶಾಲೆ, ಆಸ್ಪತ್ರೆ, ಸ್ಥಳೀಯ ಕಚೇರಿ ಮುಂತಾದ ಪ್ರಾಥಮಿಕ ಸೌಲಭ್ಯಗಳೊಂದಿಗೆ ಪುನರ್ವಸತಿ ಕೇಂದ್ರಗಳು ರೂಪುಗೊಂಡಿವೆ. ಅವರ ನೆಮ್ಮದಿಯ ಜೀವನಕ್ಕೆ ಅಗತ್ಯವಾದ ಎಲ್ಲ ಅನುಕೂಲಗಳು ಇಲ್ಲಿವೆ. ಬರಗಾಲಕ್ಕೆ ಮತ್ತೊಂದು ಹೆಸರಾಗಿದ್ದ ಬಿಜಾಪುರ ಜಿಲ್ಲೆಗೆ ಕೃಷ್ಣಾ ನದಿಯಿಂದ ಜೀವಕಳೆ ತುಂಬಿ ಬಂದಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಮಹದೇವ ಪರ್ವತ ಶ್ರೇಣಿಯ ಮಹಾಬಲೇಶ್ವರದಲ್ಲಿ ಜನ್ಮ ತಳೆಯುವ ಕೃಷ್ಣಾ ನದಿ ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿ ಸಾಗಿ ಮಾರ್ಗ ಮಧ್ಯೆ ಭೀಮಾ, ಘಟಪ್ರಭಾ, ಮಲಪ್ರಭಾ, ತುಂಗಭದ್ರಾ, ಕೊಯ್ನಾ, ಪಂಚಗಂಗಾ, ದೂದಗಂಗಾ ನದಿಗಳನ್ನು ತನ್ನ ಒಡಲೊಳಗೆ ಸೇರಿಸಿಕೊಂಡು ಮಚಲಿಪಟ್ಟಣದಲ್ಲಿ ಬಂಗಾಲ ಉಪಸಾಗರವನ್ನು ಸೇರಿಕೊಳ್ಳುತ್ತದೆ. ಕೃಷ್ಣೆಗೆ ಬಿಜಾಪುರ ಜಿಲ್ಲೆಯಲ್ಲಿ ಮೂರು ಅಣೆಕಟ್ಟೆಗಳಿವೆ. ಮುದ್ದೇಬಿಹಾಳ ತಾಲ್ಲೂಕಿನ ಸಿದ್ದಾಪುರ ಗ್ರಾಮದ ಬಳಿ ಇರುವ ನಾರಾಯಣಪುರ ಅಣೆಕಟ್ಟೆಯ ಜಲಾನಯನ ಪ್ರದೇಶ ನಲವತ್ತೆರಡು ಸಾವಿರದ ಎಂಟುನೂರ ಐವತ್ತು ಚದರ ಕಿಲೋಮೀಟರ್ಗಳು. ಇದು ರಾಜ್ಯದಲ್ಲೇ ಅತ್ಯಂತ ಉದ್ದವಾದ ಅಪೂರ್ವ ಅಣೆಕಟ್ಟೆ. ಆಧುನಿಕ ತಂತ್ರಜ್ಞಾನದ ಪ್ರಯೋಜನವನ್ನು ಈ ಯೋಜನೆಯ ಕ್ರೆಸ್ಟ್ ಗೇಟ್ಗಳಲ್ಲಿ ಕಾಣಬಹುದಾಗಿದೆ. ನಾರಾಯಣಪುರ ಅಣೆಕಟ್ಟೆ ರಾಜ್ಯದ ಕೃಷಿ ಕ್ಷೇತ್ರದ ಮಹತ್ ಸಾಧನೆ. ಉತ್ತರ ಕರ್ನಾಟಕದ ರೈತರಿಗೆ ವರದಾನವಾಗಿ ಬಂದ ಈ ನೀರಾವರಿ ಯೋಜನೆಯಿಂದ ಕೃಷಿ ಕ್ಷೇತ್ರದಲ್ಲಿ ಪ್ರಗತಿಯ ನೂತನ ಅಧ್ಯಾಯ ಪ್ರಾರಂಭವಾಗಿದೆ. ಬರಡಾಗಿ ಬಿದ್ದಿದ್ದ ಲಕ್ಷಾಂತರ ಎಕರೆ ನೆಲ ಹಸಿರು ಚಿಮ್ಮುವ ಸಮೃದ್ಧ ಕೃಷಿ ಭೂಮಿಯಾಗಿ ಪರಿವರ್ತನೆಗೊಂಡಿದೆ. ಇತ್ತೀಚಿನ ಅಂದಾಜಿನಂತೆ ಎಂಬತ್ಮೂರು ಸಾವಿರದ ಇನ್ನೂರ ಹತ್ತು ಹೆಕ್ಟೇರ್ ಭೂಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ವಿಸ್ತರಣೆಯಾಗಲಿದೆ. ಕೃಷಿ ಕ್ಷೇತ್ರದ ಪ್ರಗತಿಗೆ ತನ್ಮೂಲಕ ಒಟ್ಟು ಜನಸಮುದಾಯದ ನೆಮ್ಮದಿಯ ಬದುಕಿಗೆ ನೆರವಾಗುವ ಈ ನೀರಾವರಿ ಜಲಾಶಯ ಸಾಮಾಜಿಕ ಆರ್ಥಿಕ ಪ್ರಗತಿಯ ಹಾದಿಯಲ್ಲಿ ತವನಿಧಿ ಎನಿಸಿದೆ. ಆಧುನಿಕ ಬೇಸಾಯದ ಅಡಿಪಾಯವೆನಿಸಿರುವ ನೀರು ಇಂದು ಕೃಷಿ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯವನ್ನೇ ತೆರೆದಿದೆ.
ಆಲಮಟ್ಟಿ ಕರ್ನಾಟಕದ ಪ್ರತಿಷ್ಠಿತ ಅಣೆಕಟ್ಟೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅಂದಿನ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಂದ ಶಂಕುಸ್ಥಾಪನೆಗೊಂಡ ಈ ಯೋಜನೆ ಪ್ರಾರಂಭದ ಅಂದಾಜಿನಂತೆ ಇನ್ನೂರ ತೊಂಬತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾರ್ಯಗತವಾಗಬೇಕಿತ್ತು. ಆರಂಭದಿಂದಲೂ ಆತಂಕದಿಂದಲೇ ಸಾಗಿ ಈಗ ಇದು ಆರು ಸಾವಿರದ ಐನೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಬೃಹತ್ ಯೋಜನೆಯಾಗಿದೆ. ಎರಡು ಸಾವಿರದ ಇಸವಿಯೊಳಗೆ ಆಯಾ ರಾಜ್ಯಗಳು ತಮ್ಮ ಪಾಲಿನ ನೀರನ್ನು ಬಳಸಿಕೊಳ್ಳಬೇಕು ಎಂಬ ಬಚಾವತ್ ಆಯೋಗದ ತೀರ್ಪಿನಿಂದ ಎರಡು ಸಾವಿರದ ಇಸವಿ ಕರ್ನಾಟಕ ರಾಜ್ಯಕ್ಕೆ ಸವಾಲಾಗಿ ನಿಂತಿದೆ. ಪರಿಣಾಮವಾಗಿ ಅಣೆಕಟ್ಟೆಯ ನಿರ್ಮಾಣ ಕಾಮಗಾರಿ ಮತ್ತು ಪುನರ್ವಸತಿ ಕೆಲಸಗಳು ಭರದಿಂದ ಸಾಗಿವೆ. ಅನುಭವಿ ಎಂಜಿನಿಯರ್ಗಳ ಸಮರ್ಥ ನಿರ್ದೇಶನದಲ್ಲಿ ಅಣೆಕಟ್ಟೆ ನಿರ್ಮಾಣದ ವಿವಿಧ ಹಂತಗಳು ನಡೆಯುತ್ತಿವೆ. ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಒಂದು ಗಟ್ಟಿಮುಟ್ಟಾದ ಮಾದರಿ ಅಣೆಕಟ್ಟೆಯನ್ನು ಮುಂದಿನ ಜನಾಂಗಕ್ಕೆ ನೀಡಬೇಕೆಂಬ ಮಹದಾಶಯದಿಂದ ಎಲ್ಲ ಹಂತಗಳಲ್ಲೂ ಗುಣಮಟ್ಟವನ್ನು ಕಟ್ಟೆಚ್ಚರದಿಂದ ಕಾಪಾಡಿಕೊಂಡು ಬರಲಾಗುತ್ತಿದೆ. ಆಲಮಟ್ಟಿ ಅಣೆಕಟ್ಟೆಯನ್ನು ಎತ್ತರಿಸುವ ಯೋಜನೆಯ ಜೊತೆಗೆ ಭವಿಷ್ಯದಲ್ಲಿ ವಿದ್ಯುತ್ ಉತ್ಪಾದನಾ ಕಾರ್ಯಯೋಜನೆಯನ್ನು ಸಹ ರೂಪಿಸಲಾಗಿದೆ. ತನ್ಮೂಲಕ ವಿದ್ಯುತ್ ಯಂತ್ರಾಗಾರಕ್ಕೆ ರಭಸದಲ್ಲಿ ನೀರು ನುಗ್ಗಿಸಲು ತೂಬುಗಳು ಸಾಲುಗಟ್ಟಿ ನಿರ್ಮಾಣಗೊಂಡಿವೆ. ಈ ಬೃಹತ್ ಯೋಜನೆಗೆ ಅಗತ್ಯವಾದ ಜಲ್ಲಿಕಲ್ಲು, ಸಿಮೆಂಟ್, ಕಬ್ಬಿಣ ಮುಂತಾದ ಪರಿಕರಗಳ ಸರಬರಾಜು ವ್ಯವಸ್ಥೆಯನ್ನು ನೋಡಿದಾಗ ಈ ಯೋಜನೆಯ ಗಾತ್ರ ಮತ್ತು ಪ್ರಾಮುಖ್ಯತೆಯ ಅರಿವಾಗುತ್ತದೆ. ಯೋಜನೆಯ ಎಡದಂಡೆ ಮತ್ತು ಬಲದಂಡೆ ಕಾಲುವೆಗಳ ನಿರ್ಮಾಣ ಕಾರ್ಯವನ್ನು ಯಾವುದೇ ಕೊರತೆಯಿಲ್ಲದೆ ಮುಂದುವರಿಸುವ ಸಲುವಾಗಿ ಅಗತ್ಯ ನಿರ್ಮಾಣ ಸಾಮಗ್ರಿಗಳನ್ನು ಸ್ಥಳದಲ್ಲೇ ಸಿದ್ಧಪಡಿಸಿಕೊಳ್ಳಲಾಗುತ್ತಿದೆ. ಇದರಿಂದ ಸಾಗಣೆಯ ವೆಚ್ಚ ಮತ್ತು ನಿರ್ಮಾಣ ಸಮಯದ ಉಳಿತಾಯವಾಗುವುದರ ಜೊತೆಗೆ ನಿರಂತರ ಕೆಲಸಕ್ಕೆ ನೆರವಾಗಿದೆ. ಯಾವುದೇ ಒಂದು ಬೃಹತ್ ಅಭಿವೃದ್ಧಿ ಯೋಜನೆಯ ಹಿಂದೆ ಸಾವಿರಾರು ಜನ ಕಾರ್ಮಿಕರ ದುಡಿಮೆಯು ಅಡಗಿದೆ. ಮನೆ ಮಠ ಬಿಟ್ಟು ಯೋಜನಾ ಪ್ರದೇಶದಲ್ಲಿ ವಾಸ್ತವ್ಯ ಮಾಡಿ ಹಗಲಿರುಳು ಶ್ರಮವನ್ನು ಲೆಕ್ಕಿಸದೆ ದುಡಿಯುವ ಈ ಕರ್ಮಯೋಗಿಗಳ ಬೆವರಿನ ಬೆಲೆಯನ್ನು ಮಾತಿನ ಮೌಲ್ಯದಲ್ಲಿ ಅಳೆಯಲಾಗದು. ಮುಂದಿನ ಜನಾಂಗದ ನೆಮ್ಮದಿಯ ಬದುಕಿಗೆ ಈ ದುಡಿಮೆ ಅವರ ಅಪೂರ್ವ ಕೊಡುಗೆ.
ಆಲಮಟ್ಟಿ ನೀರಾವರಿ ಯೋಜನೆಯು ಪೂರ್ಣಗೊಂಡಾಗ ಇಪ್ಪತ್ತೊಂದನೆಯ ಶತಮಾನದ ಅರುಣೋದಯದೊಂದಿಗೆ ರಾಜ್ಯದ ಕೃಷಿ ಕ್ಷೇತ್ರದಲ್ಲಿ ಸಮೃದ್ಧಿಯ ಹೊಂಗಿರಣ ಪಸರಿಸಲಿದೆ. ನಿರೀಕ್ಷಿತ ಕಾಲಾವಧಿಯೊಳಗೆ ಅಣೆಕಟ್ಟೆಯ ನಿರ್ಮಾಣ ಕಾರ್ಯವನ್ನು ಪೂರ್ಣಗೊಳಿಸಬೇಕಾಗಿರುವುದರಿಂದ ಕಾರ್ಮಿಕ ವರ್ಗ, ತಾಂತ್ರಿಕ ಸಿಬ್ಬಂದಿ ಹಾಗೂ ಗುತ್ತಿಗೆದಾರರಿಗೆ ಹಗಲು ರಾತ್ರಿಗಳ ಪರಿವೆಯೇ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಯ ನಿರಂತರ ಕೆಲಸ. ನೀರಾವರಿ ವಿಸ್ತರಣೆ ಎಂದರೆ ಸಮಗ್ರ ಪ್ರಗತಿಗೆ ಚಾಲನೆ. ಪ್ರಕೃತಿಯ ವರದಾನವಾದ ನೀರು ನಮ್ಮ ಬದುಕಿನ ಜೀವನಾಡಿ. ಈ ಅಮೂಲ್ಯ ಜಲಸಂಪತ್ತನ್ನು ಹೊಣೆಯರಿತು ಬಳಸುವುದು ನಮ್ಮೆಲ್ಲರ ಜವಾಬ್ದಾರಿ. ನೀರಾವರಿ ಅಣೆಕಟ್ಟೆಗಳು ಆಧುನಿಕ ಭಾರತದ ದೇವಾಲಯಗಳು.